ಸಿನಿಮಾ ಹಿಂಸೆಯಾಗಿ ಬದಲಾಗಿದ್ದಾದ್ರೂ ಹೇಗೆ? ಸಿನಿಮಾ ಜಗತ್ತು ಬದಲಾಗಲೇ ಬೇಕಿದೆ. ರಕ್ತಪಾತ, ಐಟಮ್ ಡ್ಯಾನ್ಸ್ ಇಲ್ದೇನೆ ಸಿನಿಮಾ ಇಲ್ವಾ? ಇಂಥ ಸಿನಿಮಾಗಳು ಗೆದ್ದಿದ್ ಹೇಗೆ? ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಸಿನಿಮಾ ಅಂತಂದ್ರೆ ಮನರಂಜನೆ, ಸ್ಫೂರ್ತಿ ಮತ್ತು ಕುಟುಂಬದ ಜೊತೆಗೆ ಕಳೆಯುವಂಥ ಒಂದು ಸಮಯ. ಆದರೆ ಇಂದಿನ ಭಾರತೀಯ ಸಿನಿಮಾ ಜಗತ್ತು, ಅದರಲ್ಲೂ ವಿಶೇಷವಾಗಿ ಬಾಲಿವುಡ್ನಲ್ಲಿ ಹಿಂಸೆಯನ್ನ ಮನರಂಜನೆ ಹೆಸರಲ್ಲಿ ಮಾರಾಟ ಮಾಡ್ತಿದ್ದಾರೆ. ಇತ್ತೀಚೆಗೆ ನಟಿ ರಾಧಿಕಾ ಆಪ್ಟೆ ತೀಕ್ಷ್ಣವಾಗಿ ಟೀಕೆ ಮಾಡಿದ್ದಾರೆ. ಒಂದು ನಿರ್ದಿಷ್ಟ ಸಿನಿಮಾವನ್ನ ಗುರಿಯಾಗಿಸಿ ಮಾಡಿದ ಇವರ ಕಾಮೆಂಟ್ಗಳು ಇಂದಿನ ಸಿನಿಮಾ ಪರಿಸರದಲ್ಲಿ ಮೂಡಿರುವಂಥ ಒಂದು ಆಳವಾದ ಸಮಸ್ಯೆಯನ್ನ ಬಿಚ್ಚಿಡತ್ತೆ. ರಾಧಿಕಾ ಆಪ್ಟೆ ಅವರ ಮಾತುಗಳು ಸಮಾಜದ ಆರೋಗ್ಯಕ್ಕೆ, ಸಿನಿಮಾಕ್ಕೆ ಧಕ್ಕೆ ತರುವ ಸತ್ಯಗಳನ್ನ ಎತ್ತಿ ತೋರಿಸಿದೆ. ಸೊ ಹಾಲಿವುಡ್ ರಿಪೋರ್ಟರ್ ಇಂಡಿಯಾಗೆ ನೀಡಿದಂಥ ಒಂದು ಸಂದರ್ಶನದಲ್ಲಿ ರಾಧಿಕಾ ಆಪ್ಟೆ ಹೀಗೆ ಹೇಳಿದ್ದಾರೆ: ನಾನು ಚಿಕ್ಕವಳಿದ್ದಾಗ ಇಂಥ ಭಯಾನಕ ಪರಿಸ್ಥಿತಿಯಲ್ಲಿ ಬೆಳೆದಿರಲಿಲ್ಲ. ಈ ಹಿಂಸೆ ಈ ಟ್ರೆಂಡ್ ಆಗಿ ಬದಲಾಗ್ತಾ ಇದೆ, ಇದು ತುಂಬಾನೇ ಡಿಸ್ಟರ್ಬ್ ಮಾಡ್ತಾ ಇದೆ. ಇದೇ ಮನರಂಜನೆ ಆಗಿರುವಂತಹ ಪ್ರಪಂಚದಲ್ಲಿ ಮಗುವನ್ನ ಬೆಳೆಸೋಕೆ ಕಷ್ಟ ಅಂತ ಹೇಳಿದ್ದಾರೆ. ಇದು ಪರೋಕ್ಷವಾಗಿ ಇತ್ತೀಚೆಗೆ ರಿಲೀಸ್ ಆದ ಬಾಲಿವುಡ್ನ ಧುರಂಧರ್ ಚಿತ್ರವನ್ನ ಗುರಿಯಾಗಿಸಿ ಹೇಳ್ದಂತೆ ಕಾಣಿಸುತ್ತೆ. ಇನ್ನು ರಾಧಿಕಾ ಅವರ ಮಾತುಗಳು 100ಕ್ಕೆ 100ರಷ್ಟು ಸತ್ಯ. ಸಿನಿಮಾ ಸಮಾಜದ ಪುನರಾವರ್ತನೆಯಾಗಿದ್ದು ಇದರಲ್ಲಿ ಹಿಂಸೆಯನ್ನ ಗ್ಲಾಮರೈಸ್ ಮಾಡೋದು ಯುವಕ ಯುವತಿಯರ ಮೇಲೆ ದುಷ್ಪರಿಣಾಮ ಬೀರತ್ತೆ, ಮಾನಸಿಕ ಆರೋಗ್ಯಕ್ಕೆ ಧಕ್ಕೆಯಾಗತ್ತೆ, ಮಕ್ಕಳ ಮೇಲೂ ದುಷ್ಪರಿಣಾಮ ಬೀರತ್ತೆ. ಇವೆಲ್ಲವೂ ಸಹ ಗಂಭೀರ ಸಮಸ್ಯೆಗಳಾಗಿದೆ. ಸೊ ರಾಧಿಕಾ ಅವ್ರು ಹೇಳಿದಂತೆ ಇದು ಮಾನಸಿಕ ಆರೋಗ್ಯಕ್ಕೆ ಹಾನಿಕಾರಕವೇ ಸರಿ. ಇನ್ನು ಸಿನಿಮಾಗಳ ಕತೆ, ನಿರೂಪಣೆ, ಮೇಕಿಂಗ್ ಎಲ್ಲಾನು ಸಹ 100ಕ್ಕೆ 100ರಷ್ಟು ಬದಲಾಗಬೇಕಾಗಿದೆ. ಅದರ ಜೊತೆಗೆ ಮಾರ್ಕೆಟಿಂಗ್ನಂತಹ ತಂತ್ರಗಳು ಸಹ ಬದಲಾಗಬೇಕು. ಇಂದು ಸಿನಿಮಾ ಅಂತಂದ್ರೆ ಕುಟುಂಬ ಕೂತು ನೋಡುವಂಥ ಸಿನಿಮಾ ಆಗೇ ಉಳಿದಿಲ್ಲ, ಬದಲಾಗಿ ರಕ್ತ ಮತ್ತು ಹಿಂಸೆಯ ದೃಶ್ಯಗಳಿಗೆ ಮಾತ್ರ ಸೀಮಿತ ಆಗಿದೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಸೊ ಹಿಂದಿನ ದಶಕಗಳಲ್ಲಿ ದಿವಾರ್, ಶೋಲೆ, ಬಂಗಾರದ ಮನುಷ್ಯ, ಮಯೂರ, ಬೇಡರ ಕಣ್ಣಪ್ಪ ಇತ್ಯಾದಿ ಚಿತ್ರಗಳು ಒಂದು ಸಾಮಾಜಿಕ ಸಂದೇಶಗಳ ಜೊತೆಗೆ ಮನರಂಜನೆಯನ್ನು ನೀಡ್ತಾ ಇದ್ವು. ಆದರೆ ಇಂದು ಗೋರ್ ಎಂಟರ್ಟೈನ್ಮೆಂಟ್ ಆಗಿ ಬದಲಾಗ್ತಾ ಇದೆ. ಅದರಲ್ಲೂ ಹೆಚ್ಚುವರಿಯಾಗಿ ಸಿನಿಮಾಗಳಲ್ಲಿ ಮಹಿಳೆಯರು ಮತ್ತು ಮಕ್ಕಳನ್ನ ಅಸಭ್ಯವಾಗಿ ತೋರಿಸಿ ಐಟಮ್ ಡ್ಯಾನ್ಸ್ ಮಾಡಿಸದೇ ಇದ್ರೆ ಜನ ಥಿಯೇಟರ್ಗೆ ಬರೋದಿಲ್ಲ ಅನ್ನೋ ಒಂದು ದೊಡ್ಡ ಮೂಢನಂಬಿಕೆ ಇದೆ. ಇದು ದೊಡ್ಡ ಸುಳ್ಳು. ಸೊ ಕಳೆದ 2 ವರ್ಷಗಳಿಂದ ಸ್ಟಾರ್ ನಟರಿಲ್ದೇನೆ ತಮ್ಮ ಸಿನಿಮಾದ ಕಥಾವಸ್ತುವಿನಿಂದಾಗೆ ಗಮನ ಸೆಳೆದವರು ಅನೇಕರಿದ್ದಾರೆ. ಸಿನಿಮಾ ರಂಗ ಅಷ್ಟೂ ಚೌಕಟ್ಟನ್ನ ಮೀರಿ ಒಂದು ಮೊಟ್ಟೆಯ ಕತೆ ಸಿನಿಮಾ ಮಾಡಿದ್ರು ನಿರ್ದೇಶಕ ನಟ ರಾಜ್ ಬಿ ಶೆಟ್ಟಿ. ಬಜೆಟ್ ಕಡಿಮೆ, ಹೆಸರಾಂತ ತಾರಾಂಗಣ ಇರಲಿಲ್ಲ, ಗಿಮಿಕ್ ಮಾಡಲಿಲ್ಲ, ಗ್ಲಾಮರ್ ಅನ್ನೋ ಶಬ್ದನೂ ಆ ಸಿನಿಮಾದ ಹತ್ರ ಸುಳಿಯಲೇ ಇಲ್ಲ. ಇಂಥವರು ಹೀರೋ ಆಗ್ಬಹುದಾ ಅನ್ನೋ ಅಚ್ಚರಿ ಮೂಡಿಸಿದ ಚಿತ್ರ ಇದು. ಇನ್ನು ಹಾಕಿದ ಬಂಡವಾಳಕ್ಕಿಂತ 5 ಪಟ್ಟು ಹೆಚ್ಚಿನ ಹಣ ವಾಪಸ್ ತಂದ ಹೆಗ್ಗಳಿಕೆ ಇದರದ್ದು. ಇನ್ನು ದಾನಿಶ್ ಸೇಠ್ ನಟನೆಯ ಹಂಬಲ್ ಪೊಲಿಟಿಷಿಯನ್ ನೋಗ್ರಾಜ್ ಸಿನಿಮಾದಲ್ಲೂ ಬಹುತೇಕರು ಹೊಸಬ್ರಿದ್ರು. ಬೆಲ್ ಬಾಟಮ್ ಚಿತ್ರದಲ್ಲಿ ನಿರ್ದೇಶಕ ರಿಷಬ್ ಶೆಟ್ಟಿ ನಾಯಕನಾಗಿ ನಟಿಸಿದ್ರೂ ಸಹ ಸಿನಿಮಾದ ಕಥೆನೇ ಶತದಿನ ಪ್ರದರ್ಶನವನ್ನ ಕಾಣುವಂತೆ ಮಾಡುತ್ತೆ. ಸೊ ನಿರ್ದೇಶಕ ಜಯತೀರ್ಥ ಅಂಥದ್ದೊಂದು ಕಥೆಯನ್ನ ಈ ಚಿತ್ರಕ್ಕಾಗಿ ಆಯ್ಕೆ ಮಾಡಿಕೊಂಡಿದ್ರು. ಸೊ ರಿಷಬ್ ಶೆಟ್ಟಿ ನಿರ್ದೇಶನದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು ಚಿತ್ರನೂ ಸಹ ಇಂಥ ಸಾಲಿನ ಚಿತ್ರಗಳೇ. ಅಂದ್ರೆ ಕತೆ ಚೆನ್ನಾಗಿದ್ರೆ ಸಾಕು, ಹೀರೋ ಹ್ಯಾಂಡ್ಸಮ್ ಆಗಿರ್ಬೇಕು ಅಂತ ಇಲ್ಲ, ಡ್ಯಾನ್ಸು ಅಥವಾ ಐಟಮ್ ಡ್ಯಾನ್ಸ್ ಬೇಕೇ ಬೇಕು ಅಂತ ಇಲ್ಲ, ಅಥವಾ ಹೀರೋ ಹೀರೋಯಿನ್ದು ರೊಮ್ಯಾನ್ಸು ಬೇಕು ಅಂತ ಇಲ್ಲ. ಕತೆ ಚೆನ್ನಾಗಿದ್ರೆ, ನಟನೆ ಮಾಡೋರು ನ್ಯಾಚುರಲ್ ಆಗಿ ನಟನೆ ಮಾಡಿಬಿಟ್ರೆ ಸಾಕು, ಸಿನಿಮಾ ಹಿಟ್ ಆಗತ್ತೆ ಅಂತ ಪ್ರೂವ್ ಮಾಡಿದ್ದ ಹಲವಾರು ಸಿನಿಮಾಗಳಿದೆ. ಇನ್ನು ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ ಮತ್ತೊಂದು ಟ್ರೆಂಡ್ ಶುರುವಾಗಿದೆ. ಹಳೆಯ ಸಿನಿಮಾಗಳ ಮರು ಬಿಡುಗಡೆಗೆ ಅಬ್ಬರ ಜೋರಾಗಿದೆ. ಹಳೆಯ ಸೂಪರ್ ಹಿಟ್ ಚಿತ್ರಗಳನ್ನ ಮತ್ತೆ ಮತ್ತೆ ತೆರೆಗೆ ತರುವಂತ ಟ್ರೆಂಡ್ ಭರ್ಜರಿಯಾಗಿ ಸದ್ ಮಾಡ್ತಾ ಇದೆ. ವ್ಯಾಪಾರ ತಜ್ಞರ ಪ್ರಕಾರ ಈ ಮರು ಬಿಡುಗಡೆಗಳು ಗಲ್ಲಾಪೆಟ್ಟಿಗೆಯಲ್ಲಿ ಭರ್ಜರಿ ಗಳಿಕೆ ಮಾಡುತ್ತೆ. ಅಷ್ಟೇ ಇಲ್ಲ, ಜೊತೆಗೆ ಮತ್ತೆ ಹಳೆಯ ನಟನಟಿಯರು ಜನಮನದಲ್ಲಿ ಸ್ಥಾನ ಪಡೆಯತೊಡಗಿದ್ದಾರೆ. ಯಾಕೆ ಅಂತಂದ್ರೆ ಈಗ ಜನರಲ್ಲಿ ಮನೆ ಮಾಡುವಂಥ ಸಿನಿಮಾಗಳೇ ಬರ್ತಾ ಇಲ್ಲ. ಅಷ್ಟೇ ಇಲ್ಲ, ಇದೇ ಕಾರಣಕ್ಕೇನು ಅಂತ ಅನ್ಸ್ಬಿಡತ್ತೆ ಪ್ರೊಡ್ಯೂಸರ್ಸ್ಗಳು ಹಳೆ ಸಿನಿಮಾಗಳನ್ನೇ ಹಾಕಿ ತಾವು ದುಡ್ಡು ಮಾಡ್ಕೊಳ್ಳುವಂಥ ಐಡಿಯಾವನ್ನ ಮಾಡ್ತಿರೋದು. ಇನ್ನು ಈ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ ಇದೆ ಅಲ್ಲ, ಈ ಜಮಾನ ಶುರುವಾದ ಮೇಲಂತೂ ಎಲ್ಲಾನು ಬದಲಾಗೋಗ್ಬಿಟ್ಟಿದೆ. ಸ್ಟಾರ್ ನಟರು 3 ವರ್ಷಕ್ಕೊಂದು ಸಿನಿಮಾ ಮಾಡ್ತಿದ್ದಾರೆ. ಸಿನಿಮಾ ಶುರುವಾದ ಮೇಲೆ ಶೂಟಿಂಗ್ ಮುಗಿಯೋ ತನಕ ಯಾವ ಅಪ್ಡೇಟ್ಸು ಕೊಡೋದಿಲ್ಲ. ಮಧ್ಯೆ ಮಧ್ಯೆ ಅಪ್ಡೇಟ್ಸ್ ಕೊಟ್ಟರೆ ಸಿನಿಮಾ ಮುಗಿದ ಮೇಲೆ ಪ್ರಮೋಷನ್ ಮಟೀರಿಯಲ್ ಏನೂ ಇರೋದಿಲ್ಲ ಅನ್ನೋದು ಇವರ ವಾದ ಕೂಡ ಹೌದು. ಸೊ ಒಂದು ಸಿನಿಮಾಗೆ ಮುಖ್ಯವಾಗಿ ಬೇಕಾಗೋದು ಕತೆ, ಅದೇ ಅದರ ಜೀವಾಳ. ಈ ಹೀರೋಯಿಸಮು, ಒಬ್ಬ ವ್ಯಕ್ತಿ 50 ಜನರನ್ನು ಹೊಡೆಯುವುದಂತೆ, ಆಮೇಲೆ ಬಟ್ಟೆ ತೆಗೆದು ಮಸಲ್ಸ್ ತೋರಿಸುದಂತೆ, ರಕ್ತಪಾತ, ಹಿಂಸೆ, ಕೊಲೆ, ಹೊಡೆದಾಟ, ಬಡ್ದಾಟ, ಇದೆಲ್ಲ ಕ್ರೇಜ್ ಅಷ್ಟೇ ಬಿಟ್ಟರೆ ಅದರಿಂದ ಕತೆ ರಿಚ್ ಆಗೋಕೆ ಸಾಧ್ಯನೇ ಇಲ್ಲ. ಇದನ್ನ ಈಗಿನ ಜನ್ರೇಷನ್ನ ನಿರ್ದೇಶಕರು, ನಿರ್ಮಾಪಕರು ಒಂದ್ಸಲ ಗಮನಿಸಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.